ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? It's me Priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ಬ್ಲಾಗ್ ಏನಂದರೆ, ನಾವು ದಸರಾದೇ ಆಯುಧ ಪೂಜೆ ಮಾಡ್ತೀವಿ ಅಲ್ಲ, ಅದಕ್ಕೆ ಫ್ಲವರ್ಸ್ ಬೇಕಿತ್ತು. ಅದಕ್ಕೆ ನಮ್ಗೆ ಗೊತ್ತಿರೋರು ತೋಟಗಳಿದ್ದಾವೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಫ್ಲವರ್ಸ್ನ ತೊಗೊಂಬರ್ಬೇಕು, ಕಿತ್ಕೊಂಡು ತೊಗೊಂಬರ್ಬೇಕು. ಸೊ ಹಾಗಾಗಿ ನಾವು ಬೆಳಿಗ್ಗೆ 7:30 ಆ ಟೈಮ್ಗೆ ಹೋಗ್ತಾ ಇದ್ದೀವಿ. ನೋಡ್ರಿ ಎಷ್ಟು ಹಸಿರು ಹಸಿರಾಗಿದೆ ಅಂತ. ಈ ಕಡೆ ರೋಜಾ ಗಿಡ, ಗುಲಾಬಿ ಗಿಡ, ಈ ಕಡೆ ರಾಗಿ ಹಾಕಿದ್ದಾರೆ ಅವರು. ಎಷ್ಟು ಚೆನ್ನಾಗಿದೆಯಲ್ವಾ? ತೊಗರಿ ಕಾಳು ಗಿಡ ತುಂಬ ಚೆನ್ನಾಗಿದೆ. ತೋಟಗಳ ಕಡೆ ಹೋದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಆ ನೇಚರ್ನ ಎಂಜಾಯ್ ಮಾಡಬಹುದು ಚೆನ್ನಾಗಿ. ನಾನು ಅದಕ್ಕೆ ರೋಡ್ ಉದ್ದಕ್ಕೂ ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಹಸ್ಬೆಂಡು ಮುಂದೆ ಹೋಗ್ತಿದ್ದಾರೆ, ನಾನು ಅವ್ರ ಹಿಂದೆ ಹೋಗ್ತಾ ಇದ್ದೀನಿ. ಓಯ್, ನಾವೇನು ಅಂದ್ಕೊಂಡ್ವಿ ಗೊತ್ತಾ, ಓಯ್ ಅಪ್ಪ ಎಷ್ಟೋ ಚಳಿ ಇರುತ್ತೆ ಅಂದ್ಬಿಟ್ಟು ನಮ್ಮ ಹಸ್ಬೆಂಡು ಜರ್ಕಿನ್ ಹಾಕ್ಕೊಂಡು ನಾನು ಸ್ವೆಟರ್ ಹಾಕ್ಕೊಂಡೆ. ಅಯ್ಯೋ ಚಳಿನೇ ಇಲ್ಲ, ಬಿಸಿ ಆಗ್ತಿದೆ. ಹೂವು ಕಿತ್ಕೊಳ್ತಾ ಇದ್ದರೆ ನೋಡಿರಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲೇ ಹೋಗ್ತಾ ಇರೋದು. ಅಲ್ಲಿ ಶೆಡ್ ಎಲ್ಲ ಕಾಣಿಸಿತ್ತಲ್ಲ, ಅಲ್ಲೇ ನಾವು ಹೋಗಿದ್ದು ಹೂವು ಕಿತ್ಕೊಳ್ಳೋಕೆ. ಅಲ್ಲೆಲ್ಲ ಹೂವು, ಸೇವಂತಿಗೆ ಹೂವು ಇತ್ತು, ಅವೆಲ್ಲ ಕಿತ್ಕೊಂಡು ಅಲ್ಲೇ ಪಕ್ಕದಲ್ಲೇ ರೋಜಾ ಗಿಡ ಇತ್ತು, ರೋಜಾ ಹೂವು ಕಿತ್ಕೊಂಡು ಅದ್ರ ಪಕ್ಕ ನೋಡ್ರಿ ಕೆರೆ ಇತ್ತು. ಕೆರೆ ಎಲ್ಲನೂ ನೋಡಿಕೊಂಡು ತುಂಬೋಗಿದೆ. ಹೋಗಬೇಕು ಕೆರೆ ಹತ್ರಕ್ಕೆ, ಹೋದರೆ ನಾನು ವೀಡಿಯೋ ಮಾಡ್ಕೊತೀನಿ, ನಿಮಗೂ ತೋರಿಸ್ತೀನಿ. ನಾನು ನೋಡೇ ಇಲ್ಲ. ಸಂಡೇ ಟೈಮ್ ಹೋಗಿದ್ರು ಅವರು, ಮೊನ್ನೆ ವೀಕಲ್ಲಿ ಹೋಗಿದ್ದರು, ಬಟ್ ನಾನು ಮಲ್ಕೊಂಬಿಟ್ಟಿದ್ದೆ. ವೀಕೆಲ್ಲ ನಾನು ಬೇಗ ಎದ್ದೇಳ್ತೀನಿ ಅಲ್ಲ, ಒಂದು 6:30 ಆ ಟೈಮ್, ಇಲ್ಲ 6ಗೆ. ಸೊ ನಾನು ಆ ರಜೆ ಇದ್ದರೆ ಸಾಕು, ಚೆನ್ನಾಗಿ ನಿದ್ದೆ ಮಾಡಬಹುದು ಅಂದ್ಬಿಟ್ಟು ನಿದ್ದೆ ಮಾಡ್ತೀನಿ ನಾನು. ನಾನು ಎದ್ದೇಳೋ ಅಷ್ಟೊತ್ತಿಗೆ ಅವರು ಕೆರೆ ಹತ್ರಕ್ಕೆ ಹೋಗ್ಬಿಟ್ಟು ಕೆರೆ ನೋಡಿಕೊಂಡು ಬಂದರು. ಆಮೇಲೆ ಹೇಳ್ತಿದ್ದಾರೆ ನಾನು ಕೆರೆ ಹತ್ರಕ್ಕೆ ಹೋಗಿದ್ದೆ ಅಂದ್ಬಿಟ್ಟು. ನಾನೀಗ ಕಜ್ಜಾಯ ಪಾಕ ತೋರಿಸ್ತೀನಿ ನೋಡಿರಿ. ನಮ್ಮ ಮನೆಯಲ್ಲಿ ಅದೇ ಹಬ್ಬದ ದಿನನೇ ಅಲ್ಲ, ಆಯುಧ ಪೂಜೆ ಮತ್ತು ದೀಪಾವಳಿ ಎಲ್ಲ ಮಾಡ್ತಾಯಿರೋದು. ಹಾಗಾಗಿ ನಾನು ಕಜ್ಜಾಯಕ್ಕೆ ಪಾಕ ಮಾಡಿಸ್ಕೊತಾ ಇದ್ದೆ. ಅದೇ ನಮ್ಮ ಮನೆ ಹಿಂದೆ ಇದ್ದಾರಲ್ಲ, ಯಾವಾಗೂ ಹೇಳ್ತಿರ್ತೀನಲ್ಲ, ನನಗೆ ನಮ್ಮ ಮನೆ ಹಿಂದೆ ಒಬ್ಬ ಅಕ್ಕ ಇದ್ದಾರೆ, ಅವರೆಲ್ಲ ನಂಗೆ ಮಾಡಿಕೊಡ್ತಾರೆ ಅಂತ. ಸೊ ಅದಕ್ಕೆ ಅವರೇ ಬಂದರು. ಕಜ್ಜಾಯ ಅವ್ರ ಮನೆಯಲ್ಲಿ ಪಾಕ ಎತ್ಕೊಂಡು ರೆಡಿ ಮಾಡಿ ನಮ್ಮ ಮನೆಗೆ ಬಂದರು. ನಮ್ಮ ಮನೆಯಲ್ಲಿ ಕಜ್ಜಾಯ ಪಾಕ ಮಾಡಿಕೊಡ್ತಾ ಇದ್ದಾರೆ. 1 kg ಬೆಲ್ಲ ತಗೊಂಡಿದ್ದೀವಿ, 2 kg ಅಕ್ಕಿ ಹಿಟ್ಟು ತಗೊಂಡಿದ್ದೀವಿ ನಾವು. ಕರೆಕ್ಟಾಗಿ ಸರಿ ಹೋಗುತ್ತೆ. ಇನ್ನೂ ಅಕ್ಕಿ ಹಿಟ್ಟು ಮಿಕ್ಕಿತ್ತು. ಚೆನ್ನಾಗಿದೆ ಒಟ್ಟು.
ಹಲೋ ಫ್ರೆಂಡ್ಸ್, ನಾಳೆ ನಮ್ಮ ಮನೆ ಕಜ್ಜಾಯಗಳು ಮಾಡ್ತೀವಿ, ಬನ್ನಿ ಫ್ರೆಂಡ್ಸ್ ತಿನ್ನಕ್ಕ.
ಅದೇ అవును. వీడియో తీస్తే చాలు చెప్పಲ್ಲ.
ನಮ್ಮ ಮಗ ನನ್ನ ವೀಡಿಯೋ ಆನ್ ಮಾಡ್ಕೊಂಡ್ರೆ ಸಾಕು, ಹಲೋ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಏನೇ ಒಂದು ಹೇಳ್ತಾನೆ ಇರ್ತಾನೆ ಅವನು ವೀಡಿಯೋದಲ್ಲಿ. ಮೊನ್ನೆ 2 ಮಿನಿಟ್ಸ್ ಬ್ಲಾಗಲ್ಲೇ ಅವನು ಹೇಳಿದ್ದ, ಚೆನ್ನಾಗಿ ಮಾಡಿದ್ದ. ನೆಕ್ಸ್ಟು ನಾವಿಲ್ಲಿ ಅಕ್ಕ ಏನು ಹೇಳ್ತಿದ್ದಾರೆ ಗೊತ್ತಾ, ನಮಗೆ ಪಾಕ ಬರೋದು ಹೇಗೆ ಗೊತ್ತಾಗುತ್ತೆ ಅಂದರೆ, ಚೆನ್ನಾಗಿ ಕುದಿಬೇಕು, ಬೆಲ್ಲ ಕರಗಿಬಿಟ್ಟು ನಾವೊಂದು ಪ್ಲೇಟ್ಗೆ ನೀರು ಹಾಕ್ಕೊಂಡು ಅದರಲ್ಲಿ ಪಾಕ ಚೆನ್ನಾಗಿ ಕಲಸ್ಬಿಟ್ಟು ಪಾಕ ಬಂದಿದೆಯೋ ಇಲ್ವೋ ಅಂತ ನೋಡೋಕ್ಕೆ ಒಂದು ಆ ನೀರಿರೋ ಪ್ಲೇಟ್ಗೆ ಹಾಕ್ಕೊಂಡ್ರೆ ಅದನ್ನು ನಾವು ನೀರಲ್ಲಿ ಕೈ ಇಕ್ಬಿಟ್ಟು ಅದನ್ನು ಒಂದು ಹತ್ರಕ್ಕೆ ಎತ್ಕೊಂಡ್ಬಿಟ್ಟು ಪಾಕನ ಕೈಯಲ್ಲಿ ಎತ್ಕೊಂಡ್ರೆ ಅದು ನಮಗೆ ಕೈಗೆ ಅಂಟಬಾರ್ದಂತೆ. ನೆಕ್ಸ್ಟು ಅದನ್ನು ಪ್ರೆಸ್ ಮಾಡಿದ್ರೆ ತಟ್ಟೆ ಥರ ಬಂದರೆ ಸಾಕಂತೆ, ಅದು ಕರೆಕ್ಟಾಗಿ ಇರುತ್ತೆ ಕಜ್ಜಾಯ ಮಾಡೋಕ್ಕೆ ಅಂದರು. ಸರಿ ಬಿಡಕ್ಕ ಅಂದೆ. ಹಾಗೆ ಚೆನ್ನಾಗೇ ಬಂದಿತ್ತು ಪಾಕ. ನೆಕ್ಸ್ಟು ನಾವು ಹಿಟ್ಟು ಹಾಕಬೇಕಲ್ಲ, ಅದೆಲ್ಲನೂ ಹಾಕ್ಬಿಟ್ಟು ನೆಕ್ಸ್ಟು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಮತ್ತು ಅದೇ ಏನು ಇದು ಗಸಗಸೆ ಮತ್ತು ಎಳ್ಳು ಎರಡನ್ನೂ ನಾನು ಪೌಡರ್ ಮಾಡಿ ಹುರ್ಕೊಂಡು ಪೌಡರ್ ಮಾಡಿಕೊಂಡು ಅದನ್ನು ಹಾಕ್ತಾಯಿದ್ವಿ. ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾವು ಆ ಥರ ಮಾಡಿದ್ದು. ಮರ್ತೋಗಿದ್ರು ಹಾಕೋದು, ನೆಕ್ಸ್ಟು ಮತ್ತೆ ಜ್ಞಾಪಕ ಮಾಡಿಕೊಂಡು ಹಾಕಿದ್ರು. ಅಯ್ಯೋ ಮರ್ತುಬಿಟ್ಟೆ ಅಂದರು. ಸರಿ ಬಿಡಕ್ಕ ಮೇಲೆ ಹಾಕ್ಬೋದಲ್ಲ ಅಂದ್ಬಿಟ್ಟು ಮೇಲೆ ಹಾಕಿದ್ವಿ ನಾವು. ಅದೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಕೊಂಡು ಪಕ್ಕಕ್ಕೆ ಇಕ್ಕೊಂಬಿಟ್ವಿ ಪಾಕನ. ನೆಕ್ಸ್ಟು ಇನ್ನೂ ಕೆಲಸ ಇತ್ತು, ಯಾಕಂದರೆ ಆಯುಧ ಪೂಜೆನ ಆವತ್ತೇ ಹಿಡ್ಕೊಳ್ಳೋದ್ರಿಂದ ಇದು ನಾವು ಹೂವು ಎಲ್ಲ ಹೊಲ್ಕೋಬೇಕಿತ್ತಲ್ಲ, ಫಸ್ಟು ಈ ಕೆಲಸ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ನಾವು ಈ ಕೆಲಸ ಮುಗಿಸ್ಕೊತಾ ಇದ್ದೀವಿ. ಈ ಕೆಲಸನೂ ಆಗೋಯ್ತು. ನೆಕ್ಸ್ಟು ಬಂದುಬಿಟ್ಟು ನಾವು 7ಗೆ ಕೂತ್ಕೊಂಡ್ವಿ ಹಾರ ಹೊಲಿಯೋಣ ಅಂದ್ಬಿಟ್ಟು. 7ನಿಂದ ಹಿಡಿದು 11:45 ಆಗಿತ್ತು ನಮ್ಮದೆಲ್ಲ ಮುಗಿಯೋ ಅಷ್ಟರಲ್ಲಿ. ಆಮೇಲೆ ಅದೆಲ್ಲ ಹಾರ ಎಲ್ಲ ಹೊಲ್ಕೊಂಡು ಪಕ್ಕಕ್ಕೆ ಇಟ್ಬಿಟ್ಟು ನೆಕ್ಸ್ಟ್ ಹೋಗಿ ಮಲ್ಕೊಂಡಿದ್ದು. ನೆಕ್ಸ್ಟು ಬೆಳಗ್ಗೆ ಬೇಗನೆ 5 ಗಂಟೆಗೆ ಎದ್ದು ಎಲ್ಲ ಮಾಡ್ಕೋಬೇಕಿತ್ತಲ್ವ, ಸೊ ಹಾಗಾಗಿ ಈ ಕೆಲಸ ಎಲ್ಲ ಮುಗೀತು. ನೆಕ್ಸ್ಟು ನನ್ನ ಮಗ ಹೇಳ್ತಾನೆ, ಬನ್ನಿ ಫ್ರೆಂಡ್ಸ್ ನಾವು ಹಾರ ಹೊಲಿಯೋಣ, ನಾವು ಆಯುಧ ಪೂಜೆ ಇದೆ ಹಂಗೆ ಹಿಂಗೆ ಅಂತ. ಏನೋ ಅವ್ರಿಗೆ ಒಂಥರ ಮಾತಾಡಬೇಕು ಅನ್ನೋದಿರುತ್ತೆ ಅಲ್ವಾ, ಸೊ ಹೋದ್ರೆ ಹೋಗಲಿ ಬಿಡು ಅಂದ್ಬಿಟ್ಟು ಮಾತಾಡೋಕ್ಕೆ ಬಿಟ್ಟಿದ್ದೀನಿ. ಬಟ್ ತೆಲುಗು ಮಾತಾಡೋದು ನಮ್ಮ ಮನೆಯಲ್ಲಿ.
ಹೂವು ಹೊಲಿತಾ ಇದ್ದೀನಿ, ನೀವು ಬನ್ನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನಾನು ಹೂವಿನ ಹಾರವನ್ನು ಹೊಲಿತಾ ಇದ್ದೀನಿ ಫ್ರೆಂಡ್ಸ್, ನೀವು ಬನ್ನಿ ಫ್ರೆಂಡ್ಸ್ ಹೊಲಿಯೋಣ. ನಮ್ಮ ಆಯುಧ ಪೂಜೆಗಳು ಮಾಡ್ತಾ ಇದ್ದೀವಿ ಫ್ರೆಂಡ್ಸ್, ಅದಕ್ಕೆ ಫ್ರೆಂಡ್ಸ್ ಹೂವು ಹಾರ ಹೊಲಿತಾ ಇದ್ದೀವಿ.
ಈಗ ಟೈಮ್ ಬಂದು 11:45 ಆಗಿದೆ. ಇಷ್ಟು ಹಾರ ಹೊಲ್ದಿದ್ದೀವಿ ಫ್ರೆಂಡ್ಸ್. ಸಾಕು ಸಾಕಾಗೋಯ್ತು. ಇನ್ನು ಇವು ಬಿಳಿ ಹೂವು ಹಂಗೆ ಇದ್ದಾವೆ, ಇದರಲ್ಲೂ ಹಂಗೆ ಇದ್ದಾವೆ. ಇಷ್ಟು ಹಾರ ಹೊಲ್ದಿದ್ದೀವಿ. ಆಯುಧ ಪೂಜೆ ಇದೆ, ಹಬ್ಬ ಇದೆಯಲ್ಲ, ಎರಡು ಒಂದೇ ದಿನ ಇಟ್ಕೊಂಡಿದ್ದೀವಿ. ಹಾಗಾಗಿ ಹಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ಹಬ್ಬಕ್ಕೆ, ನೆಕ್ಸ್ಟು ನಾವು ಆಯುಧ ಪೂಜೆಗೆ ಎಷ್ಟು ಬೇಕೋ ಅಷ್ಟು ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಸೇರಿ ಹೊಲ್ದಿದ್ದೀವಿ ಫ್ರೆಂಡ್ಸ್. ಇವತ್ತಂತೂ ತುಂಬ ಸಾಕಾಗ್ಬಿಡ್ತು ಹಬ್ಬದ ಕೆಲಸ ಅದು ಇದೆಲ್ಲ ಮಾಡಿ. ನೋಡಿ ಫ್ರೆಂಡ್ಸ್, 11:45 ಆಗಿದೆ. ಸಾಕಾಗ್ಬಿಟ್ಟೈತೆ ಫ್ರೆಂಡ್ಸ್. ಸ್ನಾನ ಮಾಡಿರೋದಷ್ಟೇ, ರೆಡಿನೂ ಆಗಿಲ್ಲ, ಏನೂ ಇಲ್ಲ. ಒಂದು ಇದಾಕೊಂಬಿಟ್ಟು ಅಷ್ಟೇ ನೋಡಿರಿ, ಏನೂ ಇಲ್ಲ. ಯಾಕಂದರೆ ಕೆಲಸ ಜಾಸ್ತಿ ಅಲ್ವಾ, ಕೆಲಸದ ಮೇಲೆ ನಾವಿದೇನೂ ನೋಡೋದಿಲ್ಲ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಹಬ್ಬ ಕೆಲಸಗಳಂದರೆ ಇಷ್ಟೇ ಅಲ್ವಾ ಫ್ರೆಂಡ್ಸ್, ನಾವು ಇನ್ನೇನು ಮಾಡೋಕ್ಕಾಗುತ್ತೆ, ಕೆಲಸಗಳು ಮಾಡಿಕೊಂಡ್ರೆ ಸಾಕಲ್ವಾ. ಸೊ ಹಾಗಾಗಿ ಹೀಗಿದ್ದೀನಿ. ನೈಟ್ 11:45 ಆಗಿದೆ. ಎಲ್ಲ ಕೆಲಸ ಮುಗೀತು. ಬೆಳಗ್ಗೆ 5 ಗಂಟೆಗೆ ಎದ್ದು ದೇವ್ರ ಮನೆ ಕೆಲಸ ಮಾಡಿ 12 ಗಂಟೆ ಒಳಗಡೆ ಹಬ್ಬ ಮಾಡಬೇಕಂತೆ. ನೆಕ್ಸ್ಟು 4 ಗಂಟೆ ಮೇಲೆ ಆಯುಧ ಪೂಜೆ ಮಾಡ್ತೀವಿ ನಾವು. ಅದು ಬ್ಲಾಗ್ ಬರುತ್ತೆ, ತೋರಿಸ್ತೀನಿ ಫ್ರೆಂಡ್ಸ್ ನಾವು ಹೇಗೆ ಮಾಡ್ತೀವಿ ಏನು ಅಂತ. ಓಕೆನಾ? Good night friends.